ಇವತ್ತು ಬಿ ಜೆ ಪಿ ನಾಯಕರು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ ಅಕ್ರಮ ಸಕ್ರಮದಲ್ಲಿ ಭ್ರಷ್ಟಾಚಾರ ನಡೀತಾ ಉಂಟು ಬಿಜೆಪಿ ಜೆ ಪಿ ಯಾರು ಮಾಜಿ ಶಾಸಕ ಸಂಜೋ ಮಠದವರು ಅವರು ಹೇಳಿದರು ಆಕಮ ಅಕ್ರಮ ಸಕ್ರಮದಲ್ಲಿ ಏನು ಭ್ರಷ್ಟ ಅಕ್ರಮ ಸಕ್ರಮದಲ್ಲಿ ಭ್ರಷ್ಟಾಚಾರ ನಡೀತಾ ಉಂಟು ನಿಮ್ಮ ಕಚೇರಿ ಫೈಲಿಗೆ ಫೈನ್ ಆಗ್ತಾ ಅದು ತಪ್ಪು ನೋಡಿ ಅವರು ಯಾವ ರೀತಿ ಆ ಮಾಜಿ ಶಾಸಕರು ಯಾವ ರೀತಿ ಅವರ ಮನಸ್ಸಿನಲ್ಲಿ ಅವರಿಗೆ ಗೊತ್ತಾಗದೆ ಹೇಳಿದಾರ ಗೊತ್ತಿದ್ದು ಹೇಳಿದಾರ ಗೊತ್ತಿಲ್ಲ ಈ ಮಾಜಿ ಶಾಸಕರು ಹಿಂದೆ ಆಕ್ರಮ ಸಕ್ರಮ ಮಾಡುವಾಗ ಒಂದು ಎಕರೆಗೆ ಎರಡು ಲಕ್ಷ ಎರಡುವರೆ ಲಕ್ಷ ರೂಪಾಯಿ ತಕ್ಕೊಳ್ತಾ ಇದ್ರು ಇವರು ನಿಜವಾಗಿ ಇದ್ದರೆ ಆ ಮಾಲಿಂಗೇಶ್ವರ ದೇವರ ನಡೆಯಲ್ಲಿ ಬಂದು ಅವರು ಪ್ರಾರ್ಥನೆ ಮಾಡಬೇಕು ನಾನು ಆಕ್ರಮ ಸಕ್ರಮದಲ್ಲಿ ಒಂದು ರೂಪಾಯಿ ಮುಟ್ಲಿಲ್ಲ ಅಂತ ನನ್ನ ಹತ್ರ ನಲವತ್ತ ಏಳು ಇದೆ ನಲವತ್ತ ಏಳು ಜನ ದುಡ್ಡು ಕೊಟ್ಟವರು ನನ್ನ ಜೊತೆಯಲ್ಲಿ ನಾನಾಗ ಬಿ ಜೆ ಇತ್ತು ಆಗ ಬಂದವರು ನನ್ನ ಹತ್ರ ಇದ್ದಾರೆ ಒಂದು ಹಸು ಮಾರಿದ ಹೆಂಗಸು ಇಲ್ಲಿದೆ ಹಸು ಮಾಡಿದ ಹಸು ಮಾರಿ ಇವರಿಗೆ ಎಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದೆ ಆಕ್ರಮ ಸಕ್ರ ಇವತ್ತು ಮಾಡಲಿಲ್ಲ ಸುಮಾರು ನೂರೈವತ್ತು ಕಡತಗಳನ್ನು ಎಕರೆಗೆ ಎರಡೆರಡು ಲಕ್ಷ ರೂಪಾಯಿ ತಗೊಂಡು ನೂರು ಕಡತಗಳು ಇವತ್ತು ಇಲ್ಲಿ ಆಕ್ರಮ ಸಕ್ರಮ ಆಗದೆ ಬಾಕಿ ಇದೆ ಇವತ್ತಿದೆ ನಾನೀಗ ಅದಕ್ಕೆ ಸಾಫ್ಟ್ವೇರ್ ಮಾಡಿಸಿದ್ದು ನಾನು ಇದಕ್ಕೆ ಸಪ್ರೇಟ್ ಸಾಫ್ಟ್ವೇರ್ ಮಾಡಿ ಅವ್ರಿಗನ್ನೆಲ್ಲ ಮಂಗ ಮಾಡಿ ಎಕರೆಗೆ ಎರಡೆರಡು ಲಕ್ಷ ರೂಪಾಯಿ ತೆಕೊಂಡು ಇವ್ರ ಮಂಗ ನಾನು ಹೇಳಲಿಕ್ಕೆ ಹೋಗಿದೆ ನೋಡಿ ಅವ್ರಿಗೆ ನಾನು ವಿನಂತಿ ಮಾಡಿಕೊಳ್ಳೋದು ನನ್ನನ್ನು ಕೆನಕಲಿಕ್ಕೆ ಬರಬೇಡಿ ನನ್ನನ್ನು ಕೆಣಕ್ಲಿಕ್ಕೆ ಬಂದರೆ ನಿಮ್ಮ ಜಾತಕವನ್ನು ಜಾಲಾಡ್ತೀನಿ ನಾನು ಒಂದು ರೂಪಾಯಿ ಆಕ್ರಮ ಸಕ್ರಮದಲ್ಲಿ ತಗೊಂಡಿದ್ದರೆ ಆ ಮಾಲಿಂಗೇಶ್ವರ ನನಗೆ ಶಿಕ್ಷೆ ಕೊಡ್ತಾನೆ ಬೇರೆ ಯಾರು ಕೊಡೋದು ಬೇಡ ಆಕ್ರಮ ಸಕ್ರಮ ನೈಂಟಿ ಫೋರ್ ಸಿ ನೈಂಟಿ ಫೋರ್ ಸಿ ಸಿ ಅಧಿಕಾರಿಗಳಿಂದ ಟ್ರಾನ್ಸ್ಫರಲ್ಲಿ ಯಾವುದಾದ್ರೂ ದುಡ್ಡು ಮಾಡಿದರೆ ಇವರು ಬಂದು ಹೇಳಿ ಜನ ದುಡ್ಡು ಕೊಡ್ಬೋದು ನಾನು ಕೊಡಲಿಲ್ಲ ಅಂತ ಹೇಳೋಲ್ಲ ಜನ ದುಡ್ಡು ಬಂದು ನಾನು ಕೊಡಬೇಡಿ ಅಂತ ಹೇಳಿದ್ರು ಜನ ಇರ್ತಾರೆ ಅದನ್ನು ನಾನು ತಡೆಯಲಿಕ್ಕೆ ನಾನು ಸಾಧ್ಯ ಇಲ್ಲ ನಾನು ಭ್ರಷ್ಟಾಚಾರಿ ಆಗೋದಿಲ್ಲ ಅಂತ ಹೇಳಿದೆ ಹೊರತು ಇವರ ಥರ ಎಕರೆಗೆ ಎರಡು ಲಕ್ಷ ರೂಪಾಯಿ ವಸೂಲು ಮಾಡಿದೆ ಅವನು ನಾನೇ ಅಲ್ಲ ಮರ್ಯಾದೆ ಇದ್ರೆ ಇದನ್ನೆಲ್ಲ ಹೇಳಿಬಾರ್ದಾರೆ ಇವರು ಎಲ್ಲಿ ಅಕ್ರಮ ಸಕ್ರಮ ಮಾಡ್ತಾಯಿದ್ರು ಇವರ ಕಚೇರಿಯಲ್ಲಿ ಮಾಡ್ತಾಯಿದ್ರು ನಾವು ಎಲ್ಲಿ ನಾವು ಗ್ರಾಮ ಗ್ರಾಮದಲ್ಲಿ ಹೋಗಿ ಮಾಡ್ತೀವಿ ಜನರಿಗೆ ಎಲ್ಲ ನೀವು ಸಿಕ್ಕಿದಲ್ಲೆಲ್ಲ ದುಡ್ಡು ಕೊಡಬೇಡಿ ಅಂತ ದುಡ್ಡು ಮತ್ತೆ ಇವರು ಹೇಳಿದ್ರು ನಾನು ಆಕ್ರಮ ಸಕ್ರಮವನ್ನು ಮಾತ್ರ ಮಾಡುವುದನ್ನು ನಿಲ್ಲಿಸುವುದಿಲ್ಲ ಇವರು ಯಾವ ರೀತಿಯ ಅದು ಬಡವರ ಜಾಗ ಅವರು ಕೃಷಿ ಮಾಡಿರುವಂಥದ್ದು ಇವರು ಇಪ್ಪತ್ತು ಮೂವತ್ತು ನಾಲ್ಕು ಸಾವಿರ ಫೈಲನ್ನು ಪೆಂಡಿಂಗ್ ಇಟ್ಟು ದುಡ್ಡು ಮಾಡಲಿಕ್ಕೆ ಇನ್ನೊಂದು ಸಲ ಗೆಲ್ತೀನಿ ಅಂತ ಕಾಯ್ತಾ ಇದ್ದರು ಆಗಲಿಲ್ಲ ನಾನು ಖಂಡಿತ ಮೂರು ವರ್ಷದಲ್ಲಿ ಯಾವುದೇ ವಿಚಾರಗಳಾಗಲಿ ಆಕ್ರಮ ಸಕ್ರಮ ನೈಂಟಿ ಫೋರ್ ಸಿ ನೈಂಟಿ ಫೋರ್ ಸಿ ಸಿ ಎಲ್ಲ ಮಾಡಿಯೇ ಬದ್ಧ ಅದರಲ್ಲಿ ನನಗೆ ಎಷ್ಟು ಫೈಲ್ಗಳನ್ನು ಕ್ಲಿಯರ್ ಮಾಡಲಿಕ್ಕೆ ಆಗ್ತದೆ ಅಷ್ಟು ಫೈಲ್ಗಳನ್ನು ಕ್ಲಿಯರ್ ಮಾಡ್ತೇನೆ ನಮಗೊಂದು ರೂಪಾಯಿ ಯಾರ್ದು ಬೇಡ ಇವ್ರಿಗೆ ವಿನಂತಿ ಮಾಡ್ಕೊಳ್ಳೋದು ನಿಮ್ಮದು ಇದ್ರೆ ಇವರ ಭೂತ ಅಧ್ಯಕ್ಷ ಮಾಡಿದ್ದಾರೆ ಇವರ ಶಕ್ತಿ ಕೇಂದ್ರದ ಅಧ್ಯಕ್ಷ ಮಾಡಿದ್ದಾರೆ ನಮ್ಮ ಕೋಡಿಂಬಾಡಿಯಲ್ಲಿ ಇವರ ಪಶ್ಚಾತ್ ಅವ್ರದ್ದು ಎಷ್ಟು ಜನ ಯಾಕೆ ಮಾಡಿಲ್ಲ ಇವರು ಯಾಕೆ ಮಾಡಿಲ್ಲ ಸ್ವಾಮಿ ದುಡ್ಡಿಗೆಲ್ಲ ಅವ್ರ ಹತ್ರ ಸ್ಟೇಟ್ಮೆಂಟ್ ಕೊಡಲ ನಾನು ದುಡ್ಡು ನಾನು ಕೊಟ್ಟು ಕಳಿಸಿದ ದುಡ್ಡಿನವ್ರು ಇದ್ದಾರೆ ಎಕರೆಗೆ ಎರಡು ಲಕ್ಷ ಥರ ನನ್ನ ಹತ್ರ ಬಂದು ಆಗದೆ ನಾನು ಕಳಿಸಿದವರು ಇದ್ದಾರೆ ಹೇಳ ಹೇಳಲ್ಲ ಜಾತಕ ಜಲಾಡಲ ಸುಮ್ಮನೆ ಸುಮ್ಮನೆ ಇರುವುದು ಒಳ್ಳೆಯದು ಕೇಳಿಕೊಂಡು ಮೂರು ವರ್ಷ ಕೂತ್ಕೊಳ್ಳಿ ಸುಮ್ಮನೆ ಮನೆಯಲ್ಲೂ ಕೂತ್ಕೊಳ್ಳಿ ಯಾಕೆ ಮಾನ ಮರ್ಯಾದೆ ಕೊಡೋದು ಆ ಬಾಕಿ ಇವ್ರು ಏನೆಲ್ಲ ಕರ್ಮ ಮಾಡಿದರೆ ಅವರು ನಮಗೆ ಫೋನ್ ಮಾಡ್ತಾರೆ ನಾನು ಇನ್ನೂ ಮಾ ಬಾ ಬಾಯಿ ಬಿಡೋದಿಲ್ಲ ನಿಮ್ಮ ಹತ್ರ ಇವರು ಏನು ಕರ್ಮ ಮಾಡಿದ್ದಾರೆ ಅವರು ನಮಗೆ ಫೋನ್ ಮಾಡ್ತಾರೆ ನಮ್ಮನ್ನು ಜಾಲಾಡ್ತೀರಿ ಯಾಕೆ ಅಂತ ಇವರು ಜಾಲಾಡಿದ್ರೆ ಜಾಲಾಡಬೇಕಾಗ್ತದೆ ದಯಮಾಡಿ ಇವರಿಗೆ ನಾನು ವಿನಂತಿ ಮಾಡಿಕೊಡೋದು ಸುಮ್ಮನೆ ಬಾಯಿಗೆ ಬಂದಾಗೆ ಹುಷಾರು ಫೋ ಪೇಪರಲ್ಲಿ ಫಟೋ ಬರಬೇಕಂತ ಮಾತಾಡಬೇಡಿ ನೋಡ್ಕೊಳ್ಳಿ ಹೌದು ಕಂದಾಯ ಇಲಾಖೆಗೆ ಲೋಕಾಯುಕ್ತದ ಆಗಿದೆ ಅದು ಲೋಕಾಯುಕ್ತ ಇರುವುದು ಅದಕ್ಕೇನೆ ಯಾರು ಭ್ರಷ್ಟಾಚಾರ ಮಾಡ್ತಾರೆ ಗೊತ್ತಿಲ್ಲದೆ ಅವರನ್ನು ಹಿಡಿಲಿಕ್ಕೆ ಇನ್ನು ಮುಂದೆ ಮುಂದೇನು ಮಾಡ್ತೇವೆ ಅದರಲ್ಲಿ ನಮ್ಗೆ ಏನು ದಾಕ್ಷಿಣ್ಯ ಇಲ್ಲ ನಾವೇ ಕೊಡ್ತೇವೆ ಸರಿ ಇವತ್ತು ಅವರು ಇನ್ನೊಂದು ಆಗ್ರಹ ಮಾಡಿದ್ರು ಯಾಕಂದ್ರೆ ಲಾಸ್ಟ್ ಟೈಮ್ ತಹಶೀಲ್ದಾರ್ ಆಗಿದೆ ಅವರ ಕಾಲದಲ್ಲಿ ಆಗಿದಂತಹ ಎಲ್ಲ ಅಕ್ರಮ ಸಕ್ರೆ ತನಿಖೆ ಆಗ್ತದೆ ಅಲ್ಲ ಇವ್ರ ಕಾಲದಲ್ಲಿ ಆಗಲಿ ಫಸ್ಟ್ ಇವರ ಕಾಲದಲ್ಲಿ ಎರಡು ಲಕ್ಷ ರೂಪಾಯಿ ತಕೊಂಡು ಎಷ್ಟು ಮಾಡಿದರೆ ಅದಾಗ್ಲಿ ಆಮೇಲೆ ಇದಾಗ್ಲಿ ಬನ್ನಿ ನಾನು ಮಾಡುದಿಲ್ಲ ಸರಿ ನಾನು ಅಕ್ರಮ ಸಕ್ರಮ ಅನ್ನೋದು ನೋಡಿ ಇವ್ರು ದುಡಿತಕೊಂಡು ಮಾಡಿದ್ದಾರೆ ತೊಂದರೆ ಇಲ್ಲ ಆದ್ರೂ ಒಬ್ಬರಿಗೆ ಜಾವರ ಜಾಗವನ್ನು ಕೊಟ್ಟಿದ್ದಾರೆ ನಾನು ಅಂತ ಏನು ಹಿಂದೆ ಇದ್ದದನ್ನು ಕೆರಕಳಿಕೆ ನಾನು ಹೋಗುದಿಲ್ಲ ಒಳ್ಳೆ ಕೆಲಸ ಮಾಡಿದ್ರೆ ಅಕ್ರಮ ಸಕ್ರಮ ಜಾಗ ಕೊಟ್ಟಿದ್ದಾರೆ ದುಡತೆಕೊಂಡಿದ್ದಾರೆ ಕೊಡ್ಲಿ ಇನ್ನು ಅವ್ರು ಮಾಡಿದ್ದಾರೆ ಇವ್ರು ಇವ್ರು ಮಾಡ್ಲಿಲ್ವಾ ಇವ್ರು ತಿನ್ಲಿಲ್ವಾ ಇಲ್ಲಿ ಅವರು ತಿಂದಾರೆ ಇವರು ತಿಂದಾರೆ ಇವರ ತಿನ್ನೋದು ನಾವು ತಿಂದಿದ್ರೆ ಹೇಳಿ ಅಕ್ರಮ ಸಕ್ರ ಫೈನ್ ಮಾಡಿಸುವ ನಿಮ್ಮ ಬಂದೇ ಮಾಡಿಸಬೇಕು ಅಂತ ನೀವು ನಮಗೆ ಗೊತ್ತಾಗ ಯಾರ್ದು ಅಂತ ಕದಿ ಮಾಡ್ತಾರಲ್ಲ ಇವರು ದುಡ್ಡು ಕೊಡೋದಕ್ಕೆ ತಗೊಳ್ಳುದಿಲ್ಲ ಅಲ್ಲ ಬಂದು ಮಾಡಬೇಕು ಅದೇ ದುಡ್ಡು ತಗೊಳ್ಳೋದಿಲ್ಲ ಅಲ್ಲ ತೆಗಿತೀವಾ ಇಲ್ಲಲ್ಲ ಅವ್ರು ಬಂದದ್ದು ಯಾಕೆ ಇಷ್ಟು ಕಲೆಕ್ಷನ್ ಮಾಡ್ಲಿಕ್ಕೆ ನಾವು ಹಾಗೆಲ್ಲ ಮುಖ ನೋಡಲಿಕ್ಕೆ ಯಾರ್ದಪ್ಪ ಸರಿಯಾ ನಿಂದ ಉಂದ ಅಂತ ಅಷ್ಟೇ ನಾವೇನು ದುಡ್ಡು ಕೇಳಿದ ಫೈಲ್ ಕೊಡ್ಲಿ ಯಾರು ದುಡ್ಡು ಕೇಳಿದ್ ಕೇಳಿ ನಾನು ಕೇಳಿದ್ರೆ ಕೇಳಿ ಆ ಮಾಲಿಗೆ ದೇವಸ್ಥಾನದ ಇದ್ರು ಕಡೆ ಬಂದು ಕೇಳಿ ನೀವು ಎಷ್ಟು ಮಾಡಿದ್ರು ಸತ್ಯ ನಾವೆಷ್ಟು ಮಾಡಿದ್ರು ಸತ್ಯ